ಯಾವುದೇ ಸಾಕ್ಷ್ಯ ಆಧಾರಗಳಿಲ್ಲದೆ ಒಂದು ಪವಿತ್ರ ಸ್ಥಳದ ಮೇಲೆ ಎ ಐ ವಿಡಿಯೋ ಮಕ್ಕಳು ಮಾಡೋದ್ರ ಮುಖಾಂತರ ರಾಜ್ಯ, ದೇಶ, ವಿದೇಶಗಳಲ್ಲಿಯೂ ಜನಗಳಿಗೆ ಬ್ರಕ್ ಬಕ್ರ ಮಾಡಿದ್ದಾನೆ. ಅಷ್ಟು ಜನಗಳು ಬಕ್ರ ಹಾಕೋಕ್ಕೆ ಕಾರಣ ಈ ಲೋಕಲ್ ಯೂಟ್ಯೂಬರ್ಸ್ಗಳು. ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಮಾತಾಡು ಮಾತಾಡು ಅಂತ ಎಲ್ಲ ಯೂಟ್ಯೂಬರ್ಸ್ಗೂ ಹೇಳ್ತಾ ಇರ್ತೀರ ನೀವು. ಜೊತೆ ಕಾಂಟೆಂಟ್ ಮಾಡೋದು, ಮನೇಲಿ ಕೂತ್ಕೊಂಡು ಕಾಮೆಂಟ್ ಮಾಡೋದು ಬಿಟ್ಟು ನಾವು ಅದಕ್ಕಿಂತ ಹೆಚ್ಚೆ ಏನ್ ಮಾಡ್ಬೋದು ಅಂತ ಅಂದ್ರೆ ಇವತ್ತು ಸಮೀರ್ ಅವ್ರನ್ನ ಮೀಟ್ ಮಾಡಕ್ ಬಂದಿದೀವಿ.
Thank you.
Don't worry Sameer.
Thank you sir.
ಯುದ್ಧ ಮಾಡಕ್ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಇಡೀ
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
Thank
We need your support. We are with you, Sameer.
Not only me, all Kannada YouTubers right now need support. ಯಾರೆಲ್ಲ ಈ ವಿಷಯದ ಬಗ್ಗೆ ಧ್ವನಿ ಎತ್ತುತ್ತಾ ಇದಾರೋ ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡಿ.
ನಿಮ್ ಸಪೋರ್ಟ್ ಬೇಕು. ಈ ಕೊಟ್ಟಿರೋ ಪ್ರೀತಿಗಿಂತ ಇನ್ನೂ ಹೆಚ್ಚು ಪ್ರೀತಿ ಕೊಡಿ.
ಅಂತ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್ ಅಲ್ಲ ಪೊಲೀಸ್.
ಲಕ್ಷಾಂತರ ಜನ ಫಾಲೋವರ್ಸ್ಗಳು ಹೊಂದಿರೋ ನೀವುಗಳೇ ಯಾವುದೇ ಹಿಂದು ಮುಂದೆ ನೋಡದೆ ಎ ಐ ವಿಡಿಯೋ ಬಕ್ರ ಆಗಿದ್ದಾರೆ ಅಂದರೆ ಆ ಲಕ್ಷಾಂತರ ಜನ ಬಕ್ರ ಹಾಕೋಕ್ಕೆ ಕಾರಣನೇ ನೀವುಗಳು. ಇವಾಗಲಾದರೂ ಹೊರಗಡೆ ಬಂದು ಸತ್ಯ ಏನಿದೆ ಅದನ್ನು ನಿಮ್ಮ ವ್ಯೂವರ್ಸಿಗೆ ಹೇಳಿ ಸಾಯಿರೋ. ಇಲ್ಲೊಬ್ಳು ಅಕ್ಕ ಅವಳೆ ಬಿಟ್ಟಿದ್ರೆ ಸಮೀರ್ಗೆ ಭಾರತ ರತ್ನ ಪ್ರಶಸ್ತಿ ಕೊಡಿಸ್ತಾರೆ.
ಮಾತು ತಪ್ಪದ ಅನುಯಾಯಿ, ಇತಿಹಾಸ ಪುಟದಲ್ಲಿ ಆ ಸಣ್ಣ ಲಿಪಿಯಲ್ಲಿ ಅವನೆಸರು ಎಂದೋ ಇದೆ. ಕನಸಲ್ಲೂ ಕಣ್ಣು ತೆರೆದು
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಯಾವುದೂ ಬೇಡ, ಈ ಅನನ್ಯ ಭಟ್ ಅನ್ನೋ ಒಂದು ಕೇಸಲ್ಲೇ ಗೊತ್ತಾಗುತ್ತೆ ಈ Sameer M D and gang ಎಂಥ ಕಳ್ಳರು, ಎಂಥ ಸುಳ್ರು ಅನ್ನೋದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಈ ವಸಂತ್ ಗಿಳಿಯರು, ಕಿರಿಕೀರ್ತಿ ಮತ್ತು ಅಜಿತ್ ಹನುಮಕ್ಕನವರು ಸತ್ಯನ ಹೊರಗೆ ತಂದಿಲ್ಲ ಅಂದಿದ್ರೆ ನಮ್ಮ ಜನ ಇಷ್ಟೊತ್ತಿಗೆ ಸಮೀರ್ಗೆ ರಾಷ್ಟ್ರ ಪ್ರಶಸ್ತಿ ಶಿಫಾರು ಮಾಡಿರೋರೇನೋ. ಹ್ಞೂ.
Congratulation brother. ಅಬ್ಬಬ್ಬಬ್ಬ, ಲಾಟ್ರಿ, ಇನ್ಕಮ್ ಟ್ಯಾಕ್ಸ್.
ತನ್ನ ವೈಯಕ್ತಿಕ ದ್ವೇಷಕ್ಕಾಗಿ ಈ ಮೂರು ಜನ ಮುಟ್ಟಾಳರಿಂದ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ಪುಣ್ಯಸ್ಥಳವಾದ ಧರ್ಮಸ್ಥಳವನ್ನು ದೇಶ ವಿದೇಶಗಳಲ್ಲಿ ಮಾನ ಮರ್ಯಾದೆಯನ್ನು ತೆಗೆದಿದ್ದಲ್ಲದೆ ಹತ್ತು ಹದಿನೈದು ವರ್ಷಗಳಿಂದ ಸೌಜನ್ಯಕ್ಕಾಗಿ ಹೋರಾಟ ಮಾಡಿ ಮಾಡಿ ಕೊನೆಗೂ ಸೌಜನ್ಯಗೆ ನ್ಯಾಯ ಸಿಗದಂಗೆ ಮಾಡಿದಂಥ ಈ ಮುಟ್ಟಾಳರು ಇವರೇ. ಸಾರಿ ಸೌಜನ್ಯ.